ಅತ್ತಿಗೆ ಚಾರು ಅಂತೂ ಸಿಕ್ಕಾಬಟ್ಟೆ ಅಂದ್ರೆ ಸಿಕ್ಕಾಬಟ್ಟೆ ಬೈತಾ ಇದ್ದಾಳೆ ಕೃಷ್ಣನಿಗೆ. ನೀನ್ ಏನಕ್ಕೆ ಇಲ್ಲಿಗೆ ಬರ್ತಾ ಇದೀಯಾ? ಅಲ್ಪ ಅಲ್ಪ ಸ್ವಲ್ಪ ಪ್ರಾಣ ಕೂಡ ನಿಮ್ಮ ಒಂದು ಅಣ್ಣಂದು ಇದೆ, ಅದನ್ನು ಕೂಡ ತೆಗೆದು ಬಿಡ್ತೀಯ, ಏನ್ ಕತೆ ಮಾಡ್ತೀಯಾ? ನಿಜಕ್ಕೂ ನೀನ್ ಯಾಕೆ ಇಲ್ಲಿಗೆ ಬರ್ತಿದ್ಯಾ? ನಮ್ಗೆ ಹಿಂಸೆ ಕೊಡ್ತಿದ್ಯಾ, ನಮ್ಗೆ ತೊಂದರೆ ಕೊಡ್ತೀಯ, ಹೊರಟೋಗು, ಬೇಕ್ ಬೇಕು ಅಂತ ಇಲ್ಲಿಗೆ ಬರ್ತಿದ್ಯಾ? ಇನ್ನ ನಿನ್ನ ಮುಂದಿನ ಪ್ಲಾನ್ ಏನಾಗಿದೆ? ಹಾಗೆ ಹೀಗೆ ಅಂತೆಲ್ಲ ಚಾರು ಸರಿಯಾಗಿ ಬೈತಾಳೆ. ಆದ್ರೆ ಕೃಷ್ಣ ತಲೆ ಬಗ್ಸ್ಕೊಂಡು ನಿಂತ್ಕೊಂಡಿರ್ತಾನೆ. ಆ ಚಾರು ಇಲ್ಲದಂತ ಟೈಮ್ನಲ್ಲಿ ರಾಮಾಚಾರಿ ಹತ್ರ ಮಲ್ಕೊಂಡಿರ್ತಾನಲ್ಲ, ರಾಮಾಚಾರಿ ಆ ಟೈಮ್ಗೆ ಮಾತನುಗಳನ್ನು ಕೂಡ ಕೊಡ್ತಾ ಇರ್ತಾನೆ, ಅಂದ್ರೆ ತಿಳಿಸ್ತಾ ಇರ್ತಾನೆ ಕೃಷ್ಣ. ಅಮ್ಮನಿಗೆ ಮಾತನ್ನ ಕೊಟ್ಬಿಟ್ಟಿದೀನಿ ಕಣ, ನಾನು ಕರ್ಕೊಂಡ್ ಬರ್ತೀನಿ ಅಂತ, ಹೇಗಾದ್ರೂ ಮಾಡಿ ಕರ್ಕೊಂಡು ಹೋಗಿ ಹೋಗ್ತೀನಿ, ನಿನ್ನ ಆ ಬದುಕಿಸುತ್ತೀನಿ ಅನ್ನುವಂತ ಮಾತನ್ನ ಕೃಷ್ಣ ಕೂಡ ಹೇಳ್ತಾನೆ. ಈಗ ಆ ಪಾಪ ಅಣ್ಣನಿಗೋಸ್ಕರ ಒಂದು ಪ್ರಾಣ ಜ್ಯೋತಿಯನ್ನ ತಗೊಂಡ್ಬರಕ್ಕೆ ಕಪಾಲಿ ಬೆಟ್ಟಕ್ಕೆ ಹೊರಟಿದ್ದಾನೆ. ಅದೇ ರೀತಿ ತಂದು ಕೊಟ್ಟಿದ್ದಾನೆ. ಬಹಳಷ್ಟು ರೀತಿಯಲ್ಲಿ ಖುಷಿ ಕೂಡ ಆಗಿದೆ ಪ್ರತಿಯೊಬ್ಬರಿಗೂ ಕೂಡ. ಯಾಕಂದ್ರೆ ಬಹಳಷ್ಟು ಜನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ರೀತಿಯ ಒಂದು ಟ್ವಿಸ್ಟ್ ಬರುತ್ತೆ ಅಂತ. ಅಣ್ಣನಿಗಾಗಿ ಪ್ರಾಣ ಜ್ಯೋತಿಯನ್ನ ಹೊತ್ತು ತಂದಿದ್ದಾನೆ ಕಿಟ್ಟಿ ಅಂದ್ರೆ ಕೃಷ್ಣ. ಬಹಳಷ್ಟು ಜನರಿಗೆ ಖುಷಿಯಾಗಿದೆ, ಒಂದು ಅನ್ಎಕ್ಸ್ಪೆಕ್ಟೆಡ್, ಪ್ರತಿಯೊಬ್ರು ಕೂಡ ಇಷ್ಟಪಡ್ತಿದ್ದಾರೆ, ತುಂಬಾ ಚೆನ್ನಾಗಿಯೂ ಕೂಡ ಬರ್ತಿದೆ. ಈ ರೀತಿಯ ಒಂದು ಟ್ವಿಸ್ಟ್ ಅನ್ನ ಎಲ್ಲೂ ಕೂಡ ನೋಡಕ್ಕೆ ಸಿಗಲ್ಲ, ಇದೇ ಒಂದು ಧಾರಾವಾಹಿಯಲ್ಲಿ ಸಿಗೋದು. ಟಿ ಆರ್ ಪಿ ಅಲ್ಲೂ ಸಹ ಮುಂಚೂಣಿಯಲ್ಲಿದೆ, ಇಷ್ಟಪಟ್ಟು ಪ್ರತಿಯೊಬ್ಬರು ಸಹ ನೋಡ್ತಾ ಇದ್ದಾರೆ, ಸ್ವೀಕರಿಸಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ? ತಪ್ಪದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ, ಹಾಗೆ ಎಲ್ಲ ಕಡೆ ಶೇರ್ ಮಾಡಿ. ನಿಮ್ಗೆ ಯಾವ ಪಾತ್ರಧಾರಿ ಇಷ್ಟ, ರಾಮಾಚಾರಿ ಇಷ್ಟ?